Praise Lord. ಎಲ್ರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಶಾಲೋಮ್, ವಂದನೆಗಳು. ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. ನಾನು ಭಾಳ ಸಂತೋಷವುಳ್ಳವನಾಗಿದ್ದೇನೆ ಈ ದಿನ ಮತ್ತೊಂದು ಸಾರಿ ಕರ್ತನು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ. ಆಮೇನ್, ಹಾಲೆಲೂಯ. ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಾ? ದೇವರಿಗೆ ಸ್ತೋತ್ರ. ಮತ್ತೊಮ್ಮೆ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಪ್ರಿಯ ದೇವ್ರ ಮಕ್ಕಳೇ, ಒಂದು ವೇಳೆ ಈ ಲೋಕದ ಜನರನ್ನು ನಾವು ಕೇಳುವುದಾದರೆ, ಯಾವುದು ನಿನ್ನ ಜೀವನದಲ್ಲಿ ಶ್ರೇಷ್ಠವಾದದ್ದು, ಯಾವ ಸಮಯ, ಯಾವ ಕೆಲಸ ಅಂತ ಹೇಳಿ ಕೇಳುವುದಾದರೆ, ಈ ಲೋಕದ ಜನರು ಹೇಳ್ಬೋದು, ಒಳ್ಳೆ ಕಾರು ತೆಗೆದುಕೊಳ್ಳುವಂಥದ್ದು, ಒಳ್ಳೆ ಬಂಗಲೆ ಕಟ್ಟುವಂಥದ್ದು, ಅಥವಾ ಹೆಚ್ಚಾದ ಆಸ್ತಿ ಮಾಡುವಂಥದ್ದು ಎನ್ನುವುದನ್ನು ತಿಳಿಸ್ಬೋದು. ಅದೇ ಒಬ್ಬ ಕ್ರೈಸ್ತನಿಗೆ, ಒಬ್ಬ ದೇವ ಜನರಿಗೆ ನಾವು ಕೇಳುವುದಾದರೆ ಅವರು ವಿಧ ವಿಧವಾದಂಥ ಒಂದು ಉತ್ತರವನ್ನು ಕೊಡಬಹುದು. ಪ್ರಿಯರೇ, ನನ್ನನ್ನು ಕೇಳಿದರೆ, ಹಲ್ಲೆಲೂಯ, ನನ್ನನ್ನು ಕೇಳಿದ್ರೆ ನಾನು ಹೇಳ್ತೇನೆ, ಯೇಸು ಕ್ರಿಸ್ತನನ್ನು ಅರಿಯುವುದೇ ಶ್ರೇಷ್ಠವಾದದ್ದು ಎಂಬುದಾಗಿ. ಇದನ್ನು ಅಪೋಸ್ತಲನಾದಂಥ ಪೌಲನು ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಅದರ ಏಳು ಮತ್ತು ಎಂಟನೇ ವಾಕ್ಯದಲ್ಲಿ ಹೀಗೆ ನೋಡ್ತೇವೆ. ಆದರೆ ನನಗೆ ಲಾಭವಾಗಿದ್ದಂಥವುಗಳನ್ನು ಕ್ರಿಸ್ತನ ನಿಮಿತ್ತ ನಷ್ಟವೆಂದೆಣಿಸಿದ್ದೇನೆ. ಅಷ್ಟೇ ಅಲ್ಲದೆ ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನು ಅರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನೂ ನಷ್ಟವೆಂದೆಣಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನ ಕಳ್ಕೊಂಡು ಕಳ್ಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ. ಹಾಲೆಲೂಯ. ನೋಡಿ, ದೇವ್ರ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯ ದೇವ್ರ ಜನರೇ, ಅಪೋಸ್ತಲನಾದಂಥ ಪೌಲನು ಯೇಸು ಕ್ರಿಸ್ತನನ್ನು ಅರಿಯುವಂಥದ್ದೇ, ಅಂದರೆ ತಿಳ್ಕೊಳ್ಳುವಂಥದ್ದೇ, ಆತನ ಕುರಿತಾಗಿ ತಿಳಿಯುವಂಥದ್ದು, ಆತನ ಕುರಿತಾಗಿ ಧ್ಯಾನ ಮಾಡುವಂಥದ್ದು, ಆತನ ಕುರಿತಾಗಿ ಯೋಚಿಸುವಂಥದ್ದೇ ಶ್ರೇಷ್ಠವಾದಂಥ ಕೆಲಸ ಈ ಲೋಕದಲ್ಲಿ ಎಂಬುದಾಗಿ ಇಲ್ಲಿ ನೋಡುತ್ತೇವೆ. ನೋಡಿ, ಆ ಅಪೋಸ್ತಲನಾದಂಥ ಪೌಲನು ದೇವರ ಸೇವಕನು ಹೇಳ್ತಾನೆ, ಲೋಕದಲ್ಲಿ ಎಲ್ಲವನ್ನ ನಾನು ಕಸವೆಂದೆಣಿಸ್ತೇನೆ, ಯೇಸುವನ್ನು ಅರಿಯುವುದೇ ಶ್ರೇಷ್ಠವಾದಂಥ ಕೆಲಸ. ಇನ್ನು ಉಳಿದದ್ದೆಲ್ಲವೂ ಕೂಡ ನಾನು ನಷ್ಟವನ್ನು, ನಾನು ಅದನ್ನು ನಷ್ಟವೆಂದೆಣಿಸ್ತೇನೆ. ಏನೇ ಇರಲಿ, ಅದು ಯಾವ ಕೆಲಸನೇ ಆಗಿರಲಿ, ಅದೆಲ್ಲವೂ ಕೂಡ ನಷ್ಟ. ಯಾಕಂದರೆ ಲೋಕದಲ್ಲಿ ಶ್ರೇಷ್ಠವಾದದ್ದು, ಈ ಲೋಕದಲ್ಲಿ ಅತಿ ಪ್ರಾಮುಖ್ಯವಾದ ಸಂಗತಿ ಏನಂದರೆ ಸ್ವಾಮಿಯನ್ನು ತಿಳಿಯುವಂಥದ್ದೇ. ಯಾಕೆ ಅಂತ ಹೇಳುವುದಾದರೆ ಆತನಲ್ಲಿ ನಿತ್ಯ ಜೀವ ಇದೆ. ಹಾಲೆಲೂಯ. ಆತನಲ್ಲಿ ನಿತ್ಯವಾದಂಥ ಜೀವ ಇದೆ. ಆ ಜೀವದ ಕುರಿತಾಗಿ, ಆ ಶ್ರೇಷ್ಠತೆಯ ಒಂದು ಭಾಗ್ಯಕರವಾದಂಥ ಸಂಗತಿಯ ಕುರಿತಾಗಿ ತಿಳಿಯುವಂಥದ್ದೇ ನಿನಗೆ ಶ್ರೇಷ್ಠವಾದದ್ದು. ಆಮೇನ್, ಹಾಲೆಲೂಯ. ಪ್ರಿಯ ದೇವ್ರ ಮಕ್ಕಳೇ, ನೋಡಿ, ಅಪೊಸ್ತಲನಾದ ಪೌಲನು ಹೇಳ್ತಾನೆ, ನನಗೆ ಲಾಭವಾಗಿದ್ದಂಥವುಗಳನ್ನ ನನಗೆ ಲಾಭವಾಗಿದ್ದಂಥವುಗಳನ್ನು ನಾನು ನಷ್ಟವೆಂದೆಣಿಸ್ತೇನೆ, ಕಸವೆಂದೆಣಿಸ್ತೇನೆ. ಇದು ಒಬ್ಬ ಕ್ರೈಸ್ತನಿಗೆ ಇರಬೇಕಾದಂಥ ಗುಣ, ಒಬ್ಬ ಕ್ರಿಸ್ತನನ್ನು ಅನುಸರಿಸುವಂಥ ದೇವ ಜನರಿಗೆ ಇರಬೇಕಾದಂಥ ಒಂದು ಮಾದರಿಯಾದ ಲಕ್ಷಣ. ಹಲ್ಲೆಲೂಯ. ಇವತ್ತು ದೇವ್ರ ಮಗುವೇ, ನಿನ್ನನ್ನು ಒಂದು ವೇಳೆ ಯಾರಾದರೂ ಪ್ರಶ್ನಿಸುವುದಾದರೆ, ನಿನಗೆ ಏನು, ಯಾವುದು ಶ್ರೇಷ್ಠ ಈ ಲೋಕದಲ್ಲಿ, ನೀನು ಯಾವುದನ್ನು ಶ್ರೇಷ್ಠದಿಂದ ಎಣಿಸ್ತೀಯ ಎಂಬುದಾಗಿ ನಿನಗೆ ಒಂದು ವೇಳೆ ಪ್ರಶ್ನಿಸುವುದಾದರೆ ನಿನ್ನಲ್ಲಿ ಏನು ಉತ್ತರ? ನೀನೇನು ಉತ್ತರ ಕೊಡ್ತೀಯ? ನೀನು ಲೋಕಕ್ಕೆ ಏನು ಹೇಳಲಿಕ್ಕಿದ್ದೀಯ? ನಿನ್ನನ್ನು ಪ್ರಶ್ನಿಸುವವರಿಗೆ ನೀನು ಯಾವ ಉತ್ತರವನ್ನು ಕೊಡ್ಲಿಕ್ಕಿದ್ದೀಯ? ಒಂದು ನಿಮಿಷ ಆಲೋಚನೆ ಮಾಡಿಕೊ. ಯಾವುದು ಶ್ರೇಷ್ಠವಾದದ್ದು? ಮನೆ ಕಟ್ಟುವುದು, ಹೊಲ ಗದ್ದೆಗಳನ್ನು ಮಾಡುವುದು, ಅಥವಾ ಯೇಸುವನ್ನು ಅರಿಯುವುದು? ನಿನ್ನನ್ನು ನೀನೇ ಪರೀಕ್ಷಿಸಿಕೊ. Praise Lord. ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ಲೋಕದಲ್ಲಿ ಶ್ರೇಷ್ಠವಾದ ಸಂಗತಿ ನಿನ್ನನ್ನು ಅರಿಯುವುದು ಎನ್ನುವುದನ್ನು ನಾವಿವತ್ತು ತಿಳ್ಕೊಂಡಿದ್ದೇವೆ. ದೇವರೇ, ಇನ್ನೂ ಹೆಚ್ಚಾಗಿ ಆಳವಾಗಿ ಈ ಕರ್ತನ ವಿಷಯದ ಬಗ್ಗೆ ಧ್ಯಾನ ಮಾಡುವ ಹಾಗೆ ನಿನ್ನ ಮಕ್ಕಳೆಲ್ಲರನ್ನೂ ಕೂಡ ಆಶೀರ್ವದಿಸು ಎಂಬುದಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆಯೇ, ಆಮೇನ್. Praise Lord. ದೇವ್ರ ಮಕ್ಕಳ, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.